ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಇಲ್ಲಿ ನಾನು ಸುಲಭವಾಗಿ ದಿಢೀರನೆ ಮಾಡುವಂಥ ಹೀರೆಕಾಯಿ ಪಲ್ಯ ಹೇಗೆ ಮಾಡುವುದಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಏನಂದರೆ ನಾಲ್ಕು ಹಸಿಮೆಣಸು, ಒಂದು ಟೊಮೆಟೊ, ಮತ್ತು ಸ್ವಲ್ಪ ಸಣ್ಣ ಗಾತ್ರದ್ದು ಶುಂಠಿ, ಮತ್ತು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ತೆಂಗಿನ ತುರಿ. ತೆಂಗಿನ ತುರಿ ನಾನು ಒಂದು ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು ಹೀರೆಕಾಯಿ ತುಂಬ ಎಳತ್ತು ಇದೆ. ಮತ್ತು ಇದಕ್ಕೆ ಇಂಗ್ಲೀಷಲ್ಲಿ ಸ್ಪಾಂಜ್ ಗಾರ್ಡ್ ಅಂತ ಹೇಳ್ತಾರೆ, ಮತ್ತು ಕನ್ನಡದಲ್ಲಿ ಹೀರೆಕಾಯಿ, ಕೆಲವರು ತುಪ್ಪದ ಹೀರೆಕಾಯಿ ಅಂತಲೂ ಕರೀತಾರೆ. ಈ ತರಕಾರಿ ಉಂಟಲ್ಲ, ತುಂಬ ರುಚಿ. ಮತ್ತು ಇದಕ್ಕೆ ಯು ಎ ಇಯಲ್ಲಿ ಸ್ವಲ್ಪ ಇದು ಬಾಕಿ ಅಂದರೆ ಬೇರೆ ತರಕಾರಿಗಿಂತ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್. ಇದಕ್ಕೆ ಇಲ್ಲಿ ಕೆ ಜಿಗೆ ಟ್ವೆಲ್ ದಿರಮ್, ಅಂದರೆ ಇಂಡಿಯದ್ದು ಇದರಲ್ಲಿ ಒಂದು ಮುಕ್ಕಾಲು ಕೆ ಜಿ ಇದೆ. ಇದಕ್ಕೆ ನಾನು ನೈನ್ ದಿರಮ್ ಕೊಟ್ಟು ತಂದಿದ್ದೇನೆ. ಅಂದರೆ ನೈನ್ ಅಂದರೆ ಇಂಡಿಯದ್ದು ಟೂ ಹಂಡ್ರೆಡ್ ರುಪೀಸ್. ಬಾಕಿ ಅಂದರೆ ಬೇರೆ ತರಕಾರಿಗೆ ಕಂಪೇರ್ ಮಾಡುವಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಷ್ಟೇ. ಮತ್ತು ನೋಡಿ, ನಾನು ಮೊದಲು ಇದನ್ನು ಸರಿಯಾಗಿ ಕ್ಲೀನ್ ಮಾಡಿ ತಂದಿದ್ದೇನೆ. ಯಾಕೆಂದರೆ ಇದು ಅಂದರೆ ಮೊದಲೇ ಕ್ಲೀನ್ ಮಾಡಿದರೆ ಇದರ ಇದು ಉಂಟಲ್ಲ, ಅಂದರೆ ಈಗ ನಾವು ತೆಗಿತೇವೆ ಸಿಪ್ಪೆ ಉಂಟಲ್ಲ, ಇದನ್ನು ಇದರಿಂದ ಒಂದು ಒಳ್ಳೆ ಚಟ್ನಿ ಮಾಡ್ತಾರೆ. ನಿಮಗೆ ಖಂಡಿತ ನೆಕ್ಸ್ಟ್ ಟೈಮ್ ಇದರ ಅಂದರೆ ಈ ನೋಡಿ ಇದನ್ನು ಬಿಸಾಡಲಿಕ್ಕಿಲ್ಲ, ಇದನ್ನು ಇಡಬೇಕು. ಅಂದರೆ ನೆಕ್ಸ್ಟ್ ಟೈಮ್ ನಿಮಗೆ ಖಂಡಿತ ತೋರಿಸ್ತೇನೆ ಇದರ ಚಟ್ನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನೋಡಿ, ಈ ರೀತಿ ನಾನು ಸಣ್ಣ ಅಂದರೆ ಸಣ್ಣ ತುಂಡು ಕಟ್ ಮಾಡ್ತೇನೆ. ಮತ್ತು ತುಂಬ ರುಚಿಯಾಗಿ ಬರ್ತದೆ ಇದರ ಪಲ್ಯ, ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಈ ತರಕಾರಿ ಉಂಟಲ್ಲ, ತುಂಬ ಟೈಮ್ ತಗೊಳ್ಳೋದಿಲ್ಲ ಬೇಯಲಿಕ್ಕೆ, ಒಂದು ಹದಿನೈದು ನಿಮಿಷ ಸಾಕು. ಮತ್ತು ಈ ಮುಕ್ಕಾಲು ಕಿಲೋ ಅಷ್ಟು ಇದನ್ನು ಒಂದು ಹತ್ತು ಜನರು ತಿನ್ನುವಷ್ಟು ಮಾಡ್ಬೋದು. ನಾನು ಇಲ್ಲಿ ಹಸಿಮೆಣಸನ್ನು ಒಂದು ಉದ್ದನೆ ಕಟ್ ಮಾಡಿದ್ದೇನೆ, ಮತ್ತು ಬಾಕಿದ್ದು ಸಣ್ಣ ಸಣ್ಣ ತುಂಡು ಮಾಡಬೇಕು. ಈಗ ಶುಂಠಿಯನ್ನು ಕಟ್ ಮಾಡ್ತಾ ಇದ್ದೇನೆ. ಶುಂಠಿ ಹಾಕಬೇಕು, ತುಂಬ ಟೇಸ್ಟ್ ಬರ್ತದೆ ಈ ರೆಸಿಪಿ. ಮತ್ತು ಇಲ್ಲಿ ನೋಡಿ, ಒಂದು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಇವೆಲ್ಲವನ್ನು ಸಣ್ಣ ಸಣ್ಣ ಕಟ್ ಮಾಡಿ ಇದನ್ನು ಒಟ್ಟಿಗೆ ಬೇಯಲಿಕ್ಕೆ ಇಡಬೇಕು. ಈಗ ನೋಡಿ, ಎಲ್ಲವನ್ನು ಕಟ್ ಮಾಡಿದ್ದೇನೆ. ಇದನ್ನು ನಾನು ಕಟ್ ಮಾಡಿ ಇಟ್ಟ ಹೀರೆಕಾಯಿಗೆ ಇವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು. ಈಗ ಇದಕ್ಕೆ ಆ್ಯಡ್ ಮಾಡುವ ತೆಂಗಿನ ತುರಿ. ಇದರಲ್ಲಿ ಒಂದು ಒಂದು ಟೇಬಲಷ್ಟು ತೆಂಗಿನ ತುರಿ ಇದೆ. ಮತ್ತು ಇವೆಲ್ಲವನ್ನು ನೋಡಿ ಒಟ್ಟಿಗೆ ನಾನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸುವ, ಮುಚ್ಚಳದಿಂದ ಮುಚ್ಚಿ ಬೇಯಿಸಬೇಕು.
ಈಗ ನೀವು ನೋಡ್ಬೋದು ಹತ್ತು ನಿಮಿಷ ಆಯಿತು. ಸ್ವಲ್ಪ ಸ್ಟೀಮ್ ಬಂದರೆ ಸಾಕು. ಈಗ ನಾನು ಇವೆಲ್ಲವನ್ನು ಸರಿಯಾಗಿ ನೋಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಈ ಹೀರೆಕಾಯಿ ಉಂಟಲ್ಲ, ಒಂದೊಂದು ಪ್ಲೇಸಲ್ಲಿ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ ಇದರ ರೆಸಿಪಿ. ನಾವು ಇದು ನಮ್ಮದು ಮಂಗಳೂರು ಸ್ಟೈಲಲ್ಲಿ ಇದು ತುಂಬ ರುಚಿಯಾಗಿ ಬರುತ್ತೆ. ಈಗ ಇದಕ್ಕೆ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಈಗ ನಾನು ಹಾಕ್ತಾ ಇದ್ದೇನೆ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ. ಇವೆಲ್ಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು, ಆಯಿತಾ. ಮತ್ತು ಒಂದು ಹತ್ತು ನಿಮಿಷ ಇಟ್ಟರೆ ಅದು ಲೋ ಫ್ಲೇಮಲ್ಲಿ ಅದು ನೀರು ಎಲ್ಲ ಬಿಡ್ತದೆ. ಅಂದರೆ ಹೀರೆಕಾಯಿ ಉಂಟಲ್ಲ, ನೀರು ಬಿಟ್ಟು ಕೊಡ್ತದೆ. ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡಬೇಕಂತ ಇಲ್ಲ. ಮತ್ತು ಈಗ ನೋಡಿ ಮುಚ್ಚಳದಿಂದ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು, ಒಳ್ಳೆ ಬೇಯ್ತದೆ ಮತ್ತು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ. ನಿಮಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಯಿತಾ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದಕ್ಕೆ ಅಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಆಗ ನಾನು ಯಾವುದಾದ್ರೂ ರೆಸಿಪಿ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪುನಃ ಪುನಃ ಸಬ್ಸ್ಕ್ರೈಬ್ ಮಾಡಬೇಕಂತ ಇಲ್ಲ.
ನೋಡಿ, ಪಲ್ಯ ಸೂಪರ್ ಆಗಿ ಬಂದಿದೆ, ನೋಡ್ಬೋದು.
ಮತ್ತು ನಿಮಗೆ ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಮಾರ್ಯಾರೆ, ಯಾಕೆ ಕಂಜೂಸ್ ಮಾಡ್ತೀರಾ? ನನಗೆ ಕೂಡ ಓದಲಿಕ್ಕೆ ಖುಷಿ ಆಗ್ತದೆ.